ಶುಭೋದಯ, ನಮಸ್ಕಾರ. Welcome to Yoyo Kannada.
ಚೀನಿವಾರಪೇಟೆಯಲ್ಲಿ ಚಿನ್ನದ ಬೆಲೆ. ಚಿನ್ನದ ಪ್ರಿಯರಿಗೆ ಬಂಪರ್ ಸುದ್ದಿ. ಚಿನ್ನ ಹಾಗೂ ಬೆಳ್ಳಿ ಬೆಲೆಗಳು ಇಂದು ಮತ್ತು ಸ್ವಲ್ಪ ಕುಸಿತ ಕಂಡಿದ್ದು ಖರೀದಿದಾರರಿಗೆ ಸ್ವಲ್ಪ ಮಟ್ಟಿನ ರಿಲೀಫ್ ಸಿಕ್ಕಿದೆ. ಚಿನ್ನದ ಮಾರುಕಟ್ಟೆಯಲ್ಲಿ 24 ಕ್ಯಾರೆಟ್ನ 1 ಗ್ರಾಂ ಚಿನ್ನದ ಬೆಲೆ 153 ರೂಪಾಯಿ ಇಳಿಕೆಯಾಗಿ 15,491 ರೂಪಾಯಿ ದಾಖಲಾಗಿದೆ. 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 1530 ರೂಪಾಯಿ ಇಳಿಕೆಯಾಗಿದ್ದು 10 ಗ್ರಾಂಗೆ 1,54,910 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 1 ಗ್ರಾಂ ಚಿನ್ನದ ಬೆಲೆಯಲ್ಲಿ 140 ರೂಪಾಯಿ ಕಡಿತ ಆಗಿದ್ದು 14,200 ರೂಪಾಯಿ ದಾಖಲಾಗಿದೆ. 10 ಗ್ರಾಂನಲ್ಲಿ 1,400 ರೂಪಾಯಿ ಇಳಿಕೆಯಾಗಿದ್ದು 1,42,000 ರೂಪಾಯಿಗೆ ಇಳಿದಿದೆ. ಬೆಳ್ಳಿ ಬೆಲೆಯಲ್ಲಿ ಇಂದು ಗ್ರಾಂನಲ್ಲಿ 800 ರೂಪಾಯಿ ಇಳಿಕೆಯಾಗಿ 1 ಗ್ರಾಂಗೆ 260 ರೂಪಾಯಿ, ಕೆಜಿಗೆ 8,000 ಇಳಿಕೆಯಾಗುವ ಮೂಲಕ 2,60,000 ರೂಪಾಯಿ ದಾಖಲಾಗಿದೆ. ಇನ್ನು ನಮ್ಮ ದೇಶದ ಪ್ರಮುಖ ನಗರಗಳಲ್ಲಿ ಇಂದಿನ ಚಿನ್ನದ ಬೆಲೆಯನ್ನು ನೋಡೋದಾದರೆ ಚೆನ್ನೈಯಲ್ಲಿ 24 ಕ್ಯಾರೆಟ್ನ ಚಿನ್ನ 15,622 ರೂಪಾಯಿ, 22 ಕ್ಯಾರೆಟ್ ಚಿನ್ನ 14,622, 18 ಕ್ಯಾರೆಟ್ ಚಿನ್ನ 12,250. ಮುಂಬೈಯಲ್ಲಿ 24 ಕ್ಯಾರೆಟ್ನ ಚಿನ್ನ 15,491, ಇನ್ನು 14,200 ರೂಪಾಯಿ 22 ಕ್ಯಾರೆಟ್ ಚಿನ್ನ, 18 ಕ್ಯಾರೆಟ್ ಚಿನ್ನ 11,618 ರೂಪಾಯಿ. ದೆಹಲಿಯಲ್ಲಿ 22 ಕ್ಯಾರೆಟ್ ಚಿನ್ನ 15,506, 22 ಕ್ಯಾರೆಟ್ ಚಿನ್ನ 14,215, 18 ಕ್ಯಾರೆಟ್ ಚಿನ್ನ 11,633. ಕೋಲ್ಕತ್ತಾ 24 ಕ್ಯಾರೆಟ್ ಚಿನ್ನ 15,491, 22 ಕ್ಯಾರೆಟ್ ಚಿನ್ನ 14,200, 18 ಕ್ಯಾರೆಟ್ ಚಿನ್ನ 11,618. ಇನ್ನು ಬೆಂಗಳೂರಿನಲ್ಲಿ 24 ಕ್ಯಾರೆಟ್ನ ಚಿನ್ನ 15,491, 24 ಕ್ಯಾರೆಟ್ ಚಿನ್ನ 14,200, 18 ಕ್ಯಾರೆಟ್ ಚಿನ್ನ 11,618. ಹೈದರಾಬಾದ್ನಲ್ಲಿ 24 ಕ್ಯಾರೆಟ್ ಚಿನ್ನ 15,491, 22 ಕ್ಯಾರೆಟ್ ಚಿನ್ನ 14,200, 18 ಕ್ಯಾರೆಟ್ ಚಿನ್ನ 11,618. ಕೇರಳದಲ್ಲಿ 15,491, 22 ಕ್ಯಾರೆಟ್ ಚಿನ್ನ 14,200, 18 ಕ್ಯಾರೆಟ್ ಚಿನ್ನ 11,618. ಪುಣೆ 24 ಕ್ಯಾರೆಟ್ ಚಿನ್ನ 15,991, 22 ಕ್ಯಾರೆಟ್ ಚಿನ್ನ 14,200, 18 ಕ್ಯಾರೆಟ್ ಚಿನ್ನ 11,618.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.